ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಪ್ರಚಾರ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು, ಹೋಳೂರು, ದಳಸನೂರು ಗ್ರಾಮಗಳಲ್ಲಿ ಕೋಲಾರ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಅಬ್ಬರದ ಪ್ರಚಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು.
ಕಳ್ಸಿಲ್ಲ ಟೆಕ್ನಿಕ್. ಸರಿ ಸರಿ ಸರಿ. ಈ ತರ ಜೆಸಿಬಿಗಳನ್ನು
ಈ ಕಾರ್ಯಕ್ರಮಕ್ಕೆ ಸಿಟಿ ರವಿರವರು ಮಾತನಾಡಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದರು.
ಆಮೇಲೆ ವೆಹಿಕಲ್ ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು. ಅಲ್ಲಿ ಮುಂದಕ್ಕೆ ಬರ್ತೀನಿ ಡಾಕ್ಟ್ರೇ, ಬೇರೆ ದೀತೆ. ಒಂದ್ ಕ್ವಾರ್ಟರ್ಗೆ 50 ರೂಪಾಯಿ ಜಾಸ್ತಿ ಮಾಡಿದ್ರು ಬಡವರು ಕುಡಿಯೋದಕ್ಕೆ. ಬಡವರು ಕುಡಿಯೋದಕ್ಕೆ 50 ರೂಪಾಯಿ ಜಾಸ್ತಿ ಮಾಡಿದ್ರು. ನಾನು ಯಾರನ್ನೂ ಕೈ ಎತ್ಸಕ್ಕಿಲ್ಲ, ಕಷ್ಟ ಎತ್ಸೋದು. ಆದ್ರೆ ಕರೆಕ್ಟ್ ನೋಡಿ, ಇಲ್ಲಿ ನಾವಿಲ್ಲಿ ನಮ್ಮ ಅಣ್ತಮ್ಮ ಹೆಂಗ್ ಹೇಳ್ತಾವನೆ, ಜಾಸ್ತಿ ಮಾಡಿ ನೀವು ಲೆಕ್ಕ. ಒಂದು ಮನೇಲಿ ಒಬ್ಬನೇ ಕುಡಿಯನಿದ್ದ ದಿನಕ್ಕೆ ಒಂದ್ ಕ್ವಾರ್ಟರ್ ಅಂದ್ರೆ 1,500 ವಸೂಲಿ ಆಯ್ತು. 2 ಜನ ಕುಡಿಯೋರಿದ್ರೆ 3,000, 2 ಕ್ವಾರ್ಟರ್ ಕುಡಿದ್ರೆ 6,000, ನೆಂಟರು ಬಂದ್ರು ಅಂತ ತರ್ಸಿದ್ರೆ ಬೋಳ್ಸಿದ್ದು ಅಂದ್ರೆ ಹಿಂಗೆ, ಬೋಳ್ಸಿದ್ದು ಅಂದ್ರೆ ಹಿಂಗೆ. ನಿಮ್ಮ ಹತ್ರನೇ ಕಿತ್ತು, ಗಂಡನ ಹತ್ರ ಕಿತ್ತು, ಹೆಂಡತಿ ಕೊಟ್ಟು, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂದ್ರೆ ನಿಂದೆಲ್ಲಿ ಕೊಟ್ಟೆ ಹೇಳಪ್ಪ? ನೀ ಕೊಟ್ಟಿದ್ ಗಂಡನ ಹತ್ರ ಕಿತ್ತು ಹೆಂಡತಿಗೆ, ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟಿದ್ದು. ಕರೆಂಟ್ ಬಿಲ್ ಒಂದ್ ಕಡೆ ಜಾಸ್ತಿ. ಯಾರ ಮನೆಗೆ ಕರೆಂಟ್ ಇರ್ಲಿಲ್ಲ ಅವ್ರ ಮನೆಗೆ ಸೌಭಾಗ್ಯ ಯೋಜನೆ ಅಡಿಯಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿದ್ ಸುಳ್ಳ. ಗರೀಬಿ ಕಲ್ಯಾಣ ಅನ್ನ ಯೋಜನೆ ಹೆಸರಿನಲ್ಲಿ 10 ಕೆಜಿ ಅಕ್ಕಿ ಕೊಟ್ಟಿದ್ದು ಕೋವಿಡ್ ಸಂಕಷ್ಟ ಕಾಲದಲ್ಲಿ ಸುಳ್ಳ. ಮುದ್ರಾ ಯೋಜನೆ ಮೂಲಕ ವಿತೌಟ್ ಸ್ಯೂರಿಟಿ ವಿತೌಟ್ ಸೆಕ್ಯೂರಿಟಿ ಸಾಲ ಸಿಗುವಂತೆ ಮಾಡಿದ ಸುಳ್ಳ. ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆ ಮೂಲಕ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೆರವು ಕೊಟ್ಟಿದ್ದು ಸುಳ್ಳ. ವಿಶ್ವಕರ್ಮ ಯೋಜನೆಯ ಮೂಲಕ 18 ವಿವಿಧ ಕುಲಕಸಬನ್ನು ನಡೆಸ್ತಕ್ಕಂಥ ಜನರಿಗೆ 15,000 ರೂಪಾಯಿ ಸಬ್ಸಿಡಿ, 85,000 ರೂಪಾಯಿ ಸಾಲ. ಯಾವ್ದು ಸುಳ್ಳು ಸಿದ್ದರಾಮಯ್ಯನವರೇ? ಈಗ ಜಲಜೀವನ್ ಮಿಷನ್ ಯೋಜನೆ ಅಡಿನಲ್ಲಿ ಮನೆ ಮನೆಗೆ ಶುದ್ಧವಾಗಿರ್ತಕ್ಕಂಥ ನೀರು ಕೊಡ್ತಕ್ಕಂಥ ಯೋಜನೆಯನ್ನ ತಂದಿದ್ದಾರೆ. ಯಾವ್ದು ಸುಳ್ಳು? ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಹೈವೇ ಇಷ್ಟು ಚಂದ ಕೆಲಸ ನಡೀತಾ ಇದೆ, ಅದು ಸುಳ್ಳ? ಯಾವ್ದು ಸುಳ್ಳು? ವಂದೇ ಭಾರತ್ ಎಕ್ಸ್ಪ್ರೆಸ್ ಸುಳ್ಳ? ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಭಯೋತ್ಪಾದಕರ ಬೆನ್ನುಮೂಳೆ ಮುರಿದ ಸುಳ್ಳ?
ಅದಕ್ಕೋಸ್ಕರ ನಾವು ಬಿಟ್ಕೊಡಕ್ ನಾವು ರೆಡಿ ಇದೀರಿ, ನೀವ್ ಏನ್ ಹೇಳಿದ್ರೆ ಅದನ್ನ ನಾವು ಮಾಡಕ್ ರೆಡಿ ಇದೀರಿ ಅಂತ ಹೇಳಿದ್ರಿ. ಬೇರೆಯವರಾದ್ರೆ ಪಕ್ಕದಲ್ಲಿರೋ ಚೇರ್ ಬಿಟ್ಕೊಡಲ್ಲ, ನಾವ್ MP ticket ಬಿಟ್ಕೊಟ್ಬಿಟ್ಟು ನಾವು ಜೊತೆನಾಗಿ ನಿಂತ್ಕೊಂಡಿದ್ದೀರಿ ನಮ್ಮ ಸೋದರ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನೀವೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಗೆಲ್ಸ್ಕೊಂಡ್ರೆ ನಮ್ಮ ಮನ್ಸಿಗೆ ಸಮಾಧಾನ. ಬೇರೆ ಏನೇನೋ ಆಗ್ತಾ ಇರ್ತಾರೆ, ಏನೇನೋ ನೋಡ್ತಾ ಇರ್ತೀರಿ ನೀವು, ಅದನ್ನೆಲ್ಲ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಾವು ಕೂಡ ಹುಟ್ಟಿಲ್ಲ ಅಂದ್ರೂ ಅಣ್ಣ ತಮ್ಮಂದಿರ್ಕಿನ್ನ ಹೆಚ್ಚಾಗಿ ಒಂದು ಫ್ಯಾಮಿಲಿ, ಒಂದು ಕುಟುಂಬ ತರ ನಾವಿದ್ದೀರಿ ಕೋಲಾರಲ್ಲಿ. ನಮ್ಮಲ್ಲಿ ಯಾವುದೇ ರೀತಿಯಾದಂತ ಭಿನ್ನಾಭಿಪ್ರಾಯಗಳಿಲ್ಲ. ನಮ್ಮ ಶ್ರೀನಿವಾಸಪುರದ ಮೊಮ್ಮಗನು ಮಲ್ಲೇಶ್, ಆ ಗೌತಮ್ ಬಂದಿದ್ದ ನೋಡಿದೀರಾ? ಅದ್ ಮುಖ ಯಾವತ್ತಾದ್ರು ನೋಡಿದೀರಾ ನೀವು? ಯಾವತ್ತಾದ್ರು ನೋಡಿದೀರಾ? ಇಲ್ಲಿ ಒಂದ್ ಗುಂಪು ಅವ್ರು ಕೊಡ್ಬೇಕು, ಒಂದ್ ಗುಂಪು ಇವ್ರು ಕೊಡ್ಬೇಕು ಅಂತ ಹೇಳಿ ಇಬ್ರನ್ನು ಯಾಮಾರ್ಸ್ಬಿಟ್ಟಿದ್ ನಮ್ಮ ಬೆಂಗಳೂರಿಂದ ತಗೊಂಡ್ ಇಲ್ಲಿ ನಿಕ್ಕವ್ರೆ. ಆತು ಬೆಂಗಳೂರಲ್ಲ, ಆಂಧ್ರ ಪ್ರದೇಶದಿಂದ ಬಂದಿರೋದಂತೇಳಿ ಇದೇ ಕಾಂಗ್ರೆಸ್ ಅವ್ರು ಹೇಳಿರೋದು. ನಾವೇನ್ ನಮ್ಮೂರಾಗ ನಮ್ ಕೋಲಾರಲ್ಲಿ ಗಡಿಸ್ರಿಲ್ವಾ, ಅಲ್ಲಿಂದ ತರ್ಬೇಕಾಗಿತ್ತು ಆಂಧ್ರದಿಂದ ಅಂತ ಹೇಳ್ಬಿಟ್ಟು ಹೇಳಿ ಕಾಂಗ್ರೆಸ್ ಅವರೇ ಹೇಳಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನೆ ಮಗನ್ನ ನಾವು ಅತಿ ಹೆಚ್ಚು ಓಟ್ಗಳು ಹಾಕಿ ನಾವು ಗೆಲ್ಸ್ಕೊಬೇಕು. ಇವತ್ತು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟವ್ರೇನಮ್ಮ? ಕೊಟ್ಟವ್ರ? ನಿಮ್ ಕಡ್ಡಿ ಪುಡಿಗೂ ಕಾಸು ಕೊಟ್ಟಿಲ್ಲ, ಎಲ್ಲರಿಗೂ ಕಾಸು ಕೊಟ್ಟಿಲ್ಲ ಅವರು. ಮನೆಯಾಗಿರೋ ಅತ್ತೆ ಸೊಸೆನ ಬೇರೆ ಮಾಡಿ 2000 ರೂಪಾಯಿ ಅತ್ತೆ, ಅದು ಒಂದ್ ಊರಲ್ಲಿ 100 ಮನೆ ಇದ್ರೆ ಬರೀ 20 ಮನೆ ಕೊಟ್ಟವ್ರೆ. ಅದು ಯಾರು? ಕಾಂಗ್ರೆಸ್ ವೋಟ್ ಹಾಕೋರು ಮಾತ್ರ ಅನ್ನೋ ಲೆಕ್ಕದಲ್ಲಿ. ಮಿಕ್ಕದವರೆಲ್ಲ ಓಟ್ ಹಾಕಿಲ್ಲ ಮೊನ್ನೆ ನಿಮ್ಕ.
ಈ ಸಮಯದಲ್ಲಿ ಸಂಸದ ಮುನಿಸ್ವಾಮಿ, ಜಿಲ್ಲಾಧ್ಯಕ್ಷ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷ ಚಂದ್ರಶೇಖರ್, ಶಾಸಕ ವೆಂಕಟಶಿವಾರೆಡ್ಡಿ, ಎಸ್ಎಲ್ಎನ್ ಮಂಜುನಾಥ್, YA Narayanaswamy, ಹಲವು ಮುಖಂಡರು ಹಾಜರಿದ್ದರು.